ಅಲ್ಲ, ಎಲ್ಲನೂ ಹೇಳಿನಿ ಅಂತಂದ್ರಲ್ಲ, ಮತ್ತೆ ಈಗ ನೋಡ್ರಿ ಹಿಂಗಂತವಳೆ ಅಮ್ಮ. ಅದೇ ಅರ್ಥ ಆಯ್ತಾ ಇಲ್ಲ. ಅಲಕಲ ಗುಂಡನ ಎಲ್ಲನೂ ಹೇಳ್ದೆ ಅಂತಂದಲ್ಲ ಶಿವಮ್ಮನಳ್ಳಿ ಮಯ್ಯ, ಅವನು ಸುಮಾರಾಗಿ ತಟ್ಕೊಳ್ತಾನಕಲ್ಲ. ಅಲ್ಲ, ಎಲ್ಲನೂ ಹೇಳು ಅಂತ ಹೇಳ್ತಿಲ್ವಾ? ಮಗಿನ 5 ತಿಂಗಳು ಮಗಿನ ಅದು ಹೆಂಗೆ ಬಿಟ್ಟುಟ್ಟು ಮದುವೆ ಮಾಡಿ ಕಳ್ಸ್ಬಿಡೋದು? ಆ ಕುಡಿಯೋ ಮಗಿನ ದೂರ ಮಾಡಕ್ಕದ? ತಾಯಿಂದ ಮಗಿನ ಬೇರೆ ಮಾಡಿದ್ರೆ ದೇವ್ರ ಮೇಲೆ ಚೆನ್ನಮ್ಮನ.
ಎಲ್ಲನೂ ಹೇಳಿದೆಕ ಸುಮ್ಕಿರು, ನಾನು ಎಲ್ಲನೂ ಹೇಳಿದೆ ಕಣವ ನಾನು. ಏ ವಾತಾರ್ಲುವೆ ಹೇಳಿ ನಾನು ಮಾತಾಡಿವ್ನಿ ಅಂತ ಅಂದರು ಅವರು, ಇವು ಜಯಲಕ್ಷ್ಮಿ ಗಂಡ. ಮತ್ತು ಇದೇನು ಹಿಂಗೆ? ಇನ್ಯಾರಿಗೆ ಹೇಳಿತ್ತು?
ಎಲ್ಲ ಗಂಡ್ಗೆ ಹೇಳೋದು ಯಾರು? ಅವ್ರ ಅವ್ನಿಗೆ ಹೇಳ್ಕೊ ಅಂತ. ಅವನು ಯಾಕೋ ಎದುರು ಪುಕ್ಕಲ್ನಂಗೆ ಕಾಣ್ತಾನಲ್ಲ, ಹೇಳ್ದಾಗ ಹೇಳಿರಂಗೆ ಆಯ್ತಾ ಅವನು? ಹೇಳಿರಕ್ಕಿಲ್ಲ ಬಿಡಿ, ಇದು ಆಗ ಕೆಲಸ ಅಲ್ಲ ಕತೆ. ಬುಟ್ಟಾಕಿತ್ತಾಗೆ ಯಾವ ಮದುವೆನೂ ಬೇಡ, ಮುಂಜೆನೂ ಬೇಡ. ಅಲ್ಲ, ಮಗಿನ ತಾಯಿನ ದೂರ ಮಾಡಿದ್ರೆ ಸರ್ ಬಂದದ ಅದು? ಏನು ಗೊತ್ತಾಕಿಲ್ವ ಅವ್ರಿಗೆ? ಅದು ಯಾವ ಮುನ್ಸುಕುಲವ ಅಮ್ಮ ಅವಳಿಗೆ ಮುನ್ಸತ್ವ ಇಲ್ವ ಅವಳಿಗೆ? ಆ ಮಗಿನ ಬಿಟ್ಟುಟ್ಟು ರವ್ವ ಅಪ್ಪಂತಾವ ಇರ್ಲಿ ಮಗ ಅಂತ ಅಂತ ಕುಂತಾರಲ್ಲ, ಹೆಂಗೆ ಹೆಂಗಾದ್ರೆ ಇದು ನಡೆಯೋ ಕೆಲ್ಸವಾ? ಆ ಮಗಿನ ತಾಯಿನ ದೂರ ಮಾಡಕ್ಕೆ ಅವು ಪುಟ್ಟಿ ಒಪ್ಕೊಬಿಟ್ಟಾಳ ಸರಿ. ಇದೊಳೆ ಸರಿ ಆಯ್ತು, ಬೇಡ ಅಂದ್ಬಿಟ್ಟು ಹೇಳ್ ಕಳಿಸ್ಲ ಮಗ. ತಿರ್ಗಾ ಸರಿಯಾಗಿ ಇಳ್ಸೋನು ಇಲ್ಲೇ ಕೂತಿರವ ಅಮ್ಮ ಇನ್ನಗಳಿಗೆ. ಏನಂದ್ರೆ ಬಚಾಯಿಸ್ಕೊಂಡು ಎದೋಗ್ಬಿಟ್ಲು ಅವಳು ಬಾಯಲ್ಲಿ ಮುನ್ನಾಕ. ಅಲ್ಲ, ಏನು ಅವಳೊಂದು ಹೆಣ್ಣಾಗಿ ಮನ್ಸತ್ವ ಬೇಕು ಏನೇ ಆದ್ರೂ. ಮನ್ಸತ್ವ ಇಲ್ದನೆ ಅದೇನಂಗೆ?
ಅಯ್ಯೋ ಬೇಡ ಬಿಡು ದೊಡ್ಡ ಬತ್ತಾಗೆ, ಇವು ಇಷ್ಟೆಲ್ಲ ಇದಾದ್ಮೇಲೆ ತಗೆ ಬೇಡ ಬಿಡಿ, ಎಲ್ಲರೂ ಬೇರೆ ಕಡೆ ನೋಡೋಕ್ಕಾಯ್ತದೆ.
ಎಲ್ಲಿ ನೋಡೋದು? ಎಲ್ಲಿ ನೋಡಿದ್ರು ಅಷ್ಟೇ ಕಂತ ಹಾಕಿ. ಎಲ್ಲಿ ನೋಡಿದ್ರು ಮುಗಿನ ನಾವು ಯಾರಿಗೋ ಹುಟ್ಟಿರೋ ಮಗಿನ ನಾವು ಸಾಕ್ತೀವಿ ಅಂತ ಮುಂದೆ ಬಂದಾರ, ಬರೋಕಿಲ್ಲ ಕತೆ. ಇನ್ನೇನು ಮಾಡೋದು? ಅತ್ತ ಕಿತಾಕದ ಮದುವೆ ಬೇಡ. ಅಯ್ಯೋ ಬಿತ್ತಮ್ಮ, ಮನೆ ಕಡೆ ಅನುಕೂಲವಾಗ ಅವ್ರೆ ಅಂತೀರಲ್ಲ. ಹ್ಞೂ, ಮಗ ಏನು ಅವಳ ತವೇ ಇರ್ಬೇಕಾ? ನಮಗೆ ತಾನೆ ಇನ್ಯಾರಿದ್ದರು? ನಾವು ಮಗಿನ ನೋಡ್ಕತ್ತೀವಿ. ತೆಗೆ ಮಾಡದ ಬಿಡಿ. ಮನೆ ಕಡೆ ಹುಡ್ಗ ನೋಡಿದ್ರೆ ಒಳ್ಳೆ ನಂಗೆ ಕಾಣ್ತಾನೆ, ಹೆಂಗೋ ನಿಮ್ದೇ ಇರ್ತಾಳೆ ನನ್ನ ಮಗಳು. ಮಾಡದ ಬುಡಿ ಬಿತ್ತಮ್ಮ, ಅವಳನ್ನ ಹೆಂಗಾರು ಮಾಡಿ ಒಪ್ಸಿ.
ಏ, ಅದೇ ಸುಮ್ ಕುತ್ಕೊಳ್ಳಿ ನೀವು. ಆ ಮುಗಿನ ಬಿಟ್ಬಿಟ್ಟು ಅವಳು ಇದ್ದಾಳೆ ಅವಳು. ಇದೊಳೆ ನೀವಳೆ ಚೆನ್ನಾಗಂತ ಇದ್ದೀರಿ ನೀವು. ಅಲ್ಲ, ನಾನು ಹೇಳ್ದಾಗ್ಲೇ ಮೊದಲೇ ಹೇಳಿ ನಾವು ಮಗಿನ ದೂರ ಮಾಡಂಗಿಲ್ಲ, ತಾಯಿ ಜೊತೆ ಮಗನೂ ಬರ್ತದೆ ಅಂತ. ಹ್ಞೂ ಅಂತ ಒಪ್ಕೊಂಡ್ರು ಅಂದ್ಬಿಟ್ಟು ಜಯಲಕ್ಷ್ಮಿ ಗಂಡಂಗಂತದೆ. ಈಗ ನೋಡ್ರಿ ಇವ್ರು ಹಿಂಗಂತ ಕುಂತವ್ರೆ. ಬೇಡ ಬೇಡ, ಯಾವುದೇ ಕಾರಣಕ್ಕೂ ಮಗಿನೂ ತಾಯಿನೂ ದೂರ ಮಾಡೋದು ಬೇಡ ನಮಗೆ. ಬುಡಿ, ಆದ್ರ ಅಲ್ಲಿ ಆಗದಿರ್ಲಿ ಮದುವೆ ಹೆಂಗಾರೆ ಅಲ್ಲಿ ಆ ಮಗಿನ ಹೆಂಗೆ ದೂರ ಮಾಡೋದು ಹೇಳ್ತೀರಲ್ಲ ನೀವು.
ಯಾಕಂದ್ರೆ ಸುಮ್ಕಿರಿ, ನಿಮ್ಗೆ ಗೊತ್ತಿಲ್ಲ ಎಷ್ಟು ದಿವಸ ಅಂತ ನಾವು ಇರ್ಸ್ಕೊಳವೆ ಇವಳನ್ನ. ಆ ಮಗಿಂದೇನು ಬಿಡಿ, ಏನು ಮಗ ಏನು ನಾವು ಇರಗಟ ನಾವು ಸಾಕತ್ತೀವಿ, ಆಮೇಲಿಂದೇನು ಬೇಡ ಅಂದಾರ. ಅವಮ್ಮ ಮದುವೆ ಒಂದು ಕಳಿತೆಯ ಅವರೇ ಅರ್ಥ ಮಾಡ್ಕೊಂಡು ಕರ್ಕೊ ಹೋಯ್ತಾರೆ. ಈಗ ಸದ್ಯಕ್ಕೆ ಮಗ ನಮ್ಮ ತಾವು ಇರ್ತದೆ ಅಂತ ಹೇಳಿದ್ರೆ ಸರಿ ಕಣ್ ಸುಮ್ಕಿರಿ. ಏ ಸುಮ್ಕಿರಿ, ನಿಮ್ಗೆ ಗೊತ್ತಾಯ್ಕಿಲ್ಲ ನಿಮಗೆ. ಬೇಡ ಕತೆ, ಬೇಡ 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 ಬೇಡ. ಇವು ಪುಟ್ಟಿ ಪಾಪ ಅವತ್ತೇ ಮದುವೆಗೆ ಒಪ್ತಿತ್ತಿಲ್ಲ. ನನ್ನ ಮಗ ನನ್ನ ಜೊತೆ ಇರಂಗಿದ್ರೆ ಮಾತ್ರ ನಾನು ಒಪ್ಕೋತೀನಿ ಅಂದ್ಬಿಟ್ಟು ನಮಗೆ ನಮ್ಮ ನಂಬಿಕೆ ಮೇಲಿಂದ ಇಲ್ಲಿ ಗಂಟ್ಲ ಹೆಣ್ಣು ಏನು ಎಡಿ ತುಟಿ ಮೇಕು ಇದ್ದಾನೆ ಸುಮ್ಮನದೇ. ಅದಕ್ಕೆ ನಾವು ಹಂಗೆ ಇದು ಮಾಡೋಕ್ಕಾಗದ ಹೇಳ್ತೀರಲ್ಲ ನೀವು. ಸರಿ, ನೀವೇ ಇನ್ನು ಮಗನೂ ದೂರ ಮಾಡಿಬಿಟ್ಟು ಅದ್ಯಾವ ಕರ್ಮ ನಾವು ಅನ್ಭವಿಸೋದು ನಾವು? ಬೇಡ ಬೇಡ ಬೇಡ. ಹಾಲು ಕುಡಿಯೋ ಮಗಿನ ದೂರ ಮಾಡಿದ್ರೆ ಮುನ್ಸನ್ಸ್ಕೊಂಡವ ನಾವು. ಅವ ಅಮ್ಮನ್ಗಾರೆ ಮಾನಮದಿ ಮಾನವತೆ ಇಲ್ದಾನೆ ಅವಳೆ ಅಂದರೆ ಇನ್ನು ಎಲ್ಲರೂ ಇದ್ದಾರ. ಸುಮ್ಕಿರಿ, ಬೇಡ. ಏನು ನಮ್ಮ ಮಕ್ಳೇ ನಮಗೇನು ಬಾರವಾಗಿಲ್ಲ ಪಾಪ. ಅಲ್ಲ, ಏನು ತಪ್ಪು ಮಾಡ್ದೋದ ಕಂದಮ್ಮನ್ಗೆ ಯಾಕೆ ಶಿಕ್ಷೆ ಕೊಡಬೇಕು? ಇತ್ತಾಗ ಅಪ್ಪನ ಪ್ರೀತಿನೂ ಇಲ್ಲ, ಈಗ ಅವನ ಪ್ರೀತಿನೂ ಇಲ್ದಂಗೆ ಮಾಡದ. ಬಿತ್ತಮ್ಮ, ಈಗ ನಾವಿಲ್ವಾ? ನಾವು ನೋಡ್ಕೊತೀವಿ. ಇನ್ನೇನು ಮಾಡಿರಿ? ಎಷ್ಟು ದಿವಸ ಅಂತ ಹೇಳ್ತೀರ ನೀವು? ಎಷ್ಟು ದಿವಸ ಅಂತ ನಾವು ಇರ್ಸ್ಕೊಳವ? ಇವತ್ತಿನ ಕಾಲ ಸರಿ ಇಲ್ಲ ನನ್ನ ಬಿತ್ತಮ್ಮ, ಕೆಟ್ಟೋಗಿ ನಿಂತದೆ, ಕೆಟ್ಟೋಗಿ ನಿಂತದೆ.
ನಮ್ಮ ಊರಲ್ಲಿ ಜನಗಳು ಸರಿ ಇಲ್ಲ, ಗಂಡೈಕ್ಳುಗಳು ಚೆಂಗ್ಳುಗಳು ಏನಾರೇ ಹಂಗೆ ಹಿಂಗೆ ಅನ್ಕೊಂಡು ಅದು ಯಾವ ಗಾಚಾರ ಎಷ್ಟೊತ್ತಲ್ಲ ನಾನು ಇವಳು ಕಾಯ್ಕೊಂಡು ಕೂತ್ಕೊಳಕ್ಕಾಗದ? ಆ ಮಗಿನೇ ನಾನು ನೋಡ್ಕೊತೀನಿ ನಾನು. ಈಗ ಇವು ಅವಳು ಅಮ್ಮ ಇರೋ ಗಂಟಂಗೆ ಆಡ್ಕೊತಾಳೆ. ಅವ್ನು ನೋಡ್ರಿ ಗೊತ್ತಾಯ್ತು, ಕಷ್ಟ ಸುಖ ಕಂಡಿರೋ ನಂಗೆ ಅವನೇ ಗಂಡು ಒಳ್ಳೆಯವನು. ಹೆಂಗಾರೆ ಅಲ್ಲಿ ಮದುವೆ ಮಾಡಿ ನನ್ನ ಮಗಳಾರ ನೆಮ್ಮದಿಯಾಗಿರ್ಲಿ. ಈಗ ಇಬ್ಬರಲ್ಲಿ ಸಂಕಟ ಪಡೋದಕ್ಕೆ, ಈಗ ಮಗನೂ ಅವಳು ಸಂಕಟ ಪಡೋದಕ್ಕೆ, ಯಾರಿಗಾರು ಒಬ್ರಿಗೆ ಸಂಕಟ ಕಮ್ಮಿ ಆಯಿತು ಅಂದರೆ ಎಷ್ಟು ಆಸಿ. ನನ್ನ ಮಗಳು ಹೆಂಗೋ ನೆಮ್ಮದಿಯಾಗ ಅವಳೆ ಅಂದರೆ ಹೆಂಗೋ ನನಗೆ ಅಷ್ಟೇ ಸಾಕು. ಈ ಮಗಿನ ನಾವು ಅಂಗೈನಲ್ಲಿ ಮಡಿಕೊಂಡು ನಾವು ನೋಡ್ಕೊತೀವಿ, ಹೂ ನೋಡ್ಕೊಳಂಗೆ. ಆ ಮಗಿನ ನಾವೇನು ನೋಡ್ಕೊಳ್ದಾನೆ ಇದ್ದವ? ನಾವು ನೋಡ್ಕೊತೀವಿ. ನಿಮ್ದು ಅಮ್ಮಯ್ಯ ನೀವೇ ಒಂದು ಮಾತನ್ನಿ ಹೇಳ್ಬಿಟ್ಟು ಹೆಂಗಾರು ಮಾಡಿ ಒಪ್ಸಿ. ಇಲ್ಲ ಇಲ್ಲ ಕತ್ ಬಿಡಿ, ಅದೆಲ್ಲ ಸರಿ ಬರೋಕಿಲ್ಲ ಕತೆ. ಹ್ಞೂ, ಅದೇನೋ ಅಂತಿರಂತಾಗ ಆಯಿತು ಪಪ್ಪ, ಬೇಡ ಬೇಡ ಬೇಡ. ತಾಯಿ ಮಗಿನ ದೂರ ಮಾಡಿಬಿಟ್ಟು ಅದೇ ನರ್ಕ ನಾವೆಲ್ಲ ನರ್ಕ ಅನ್ಭವಿಸೋದು ಬೇಡಕಂತ ಸುಮ್ಕಿರಿ, ಬೇಡಕತ್ತೆ. ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ನನಗಂತೂ. ಹೋಯ್ತೀನಿ, ಇಳಿಸ್ತೀನಿ ಸರಿಯಾಗಿ. ಅದೇ ನಂಗೆ ಮತ್ತೆ ಹಿಂಗೆ ಹೇಳ್ದ್ರಲ್ಲಪ್ಪ ದೊಡ್ಡ ಮನ್ಸ್ರಂಗೆ ಅಂದ್ಬಿಟ್ಟು ಇಳಿಸ್ತೀನಿ ಸುಮ್ಕಿರು. ಜಯಲಕ್ಷ್ಮಿ ಗಂಡನ್ಗೆ, ಶಿವಮ್ಮಕ್ಕನ ಅಳಿ ಮೈನ್ಗೆ ಮಾತಾಡ್ತೀನಿ. ಇವೆಲ್ಲ ಸರಿಯಾ ನೀವು ಅಚ್ಚುಕಟ್ಟಾಗಿ ವಿಚಾರಿಸ್ತಾನೆ ಹಿಂಗೆ ಕರ್ಸ್ಬಿಟ್ಟು ನಮ್ಮನ್ನ ಅವಮಾನ ಮಾಡಕ್ಕೆ ಮಾಡಿದ್ರಪ್ಪ ನೀವು ಅಂದ್ಬಿಟ್ಟು ಇಳಿಸ್ತೀನಿ ಸುಮ್ಕಿರಿಗ. ನನ್ನ ಮಾತು ಕೇಳಿ ನಿಮ್ದು ಅಮ್ಮಯ್ಯ ಅಂತೀನಿ. ಹೆಂಗಾರ ಮಾಡಿ ಮದುವೆಗೆ ಒಪ್ಸ್ಬಿಟ್ಟು ಅವಳು ಮದುವೆಗೆ ಹೋಗ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ನಮಗೆ ಆ ಮುಗಿನೇ ನಾವು ನೋಡ್ಕೊತೀವಿ, ಅದ್ರ ಹಣೆ ಬರ್ದಲ್ಲಿ ಇದ್ದಂಗೆ ಆಯ್ತದೆ. ಏ ಸುಮ್ ಕುತ್ಕೋ, ಈಗಲೇ ಅಮ್ಮಂಗೆ ಆಡ್ತಾಳೆ ಅವಳು, ಅಚ್ಚುಕಟ್ಟಾಗಿ ನೋಡ್ಕೊಂಡಂಗೆ ಆಯ್ತಾ? ಏ ಬೇಡ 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 ಸುಮ್ಕಿರ. ಆ ಮನೆ ಒಳಗೆ ಆ ಮನೆಗೆ ಬೇಡ, ಪುಟ್ಟಿ ಮದುವೆ ಮಾಡೋದು ಬೇಡ. ಅಮ್ಮ ಹೆಂಗೆ ಅನ್ಬೇಡಿ, ನನ್ನ ಮಗಳು ಭಾಳ ಹಾಳಾಗೋದು ನನ್ನ ಕಣ್ಣಲ್ಲಿ ನಂಗೆ ನೋಡೋಕ್ಕಾಯ್ಕಿಲ್ಲ ನನಗೆ. ಅವೇನು ಆ ಮಗಿನ ನಾವು ನೋಡ್ಕೊತೀವಿ ಅಂತ ಹೇಳ್ತಿಲ್ವ? ನಾವೇನು ಈಗಲೇ ಸತ್ತವ? ಸತ್ರು ನನ್ನ ಮಗಳು ಲಕ್ಷ್ಮಿ ಇಲ್ವಾ? ಲಕ್ಷ್ಮಿ ನೋಡ್ಕೊಳಕ್ವ, ನೀವೆಲ್ಲ ನೋಡ್ಕೊಳಕ್ವ, ನಾವು ಸತ್ತವ್ರು ನೀವು ನೋಡ್ಕೊಳಕ್ವ, ಮಗಿನ ಬಿಟ್ಟುಟ್ಟಿರ ಹೇಳಿ ಬಿಕ್ತೇವ. ಅಯ್ಯೋ ನೋಡ್ಕೊಳ್ಳೋದಕ್ಕನ್ ಬಿಕ್ತೇಮ, ಯಾಕೆ ಬಿಕ್ತೇಮ ನಾವು ನೋಡ್ಕೊಳಕ್ವ? ಈ ಬಸ್ರಿಂದ ಹಿಂಸೆ ಮಾಡ್ತೇವೆ ನಿಮ್ಮ ಮಗಳನ್ನ, ಬಾ ಬಾ ನಾವು ನೋಡ್ಕೊತೀವಿ ಬಾ ಅಂತ ಅವಳು ಗೊತ್ತೇ ಇಲ್ಲ. ಅದು ಬಿಟ್ರೆ ನಮ್ಗೇನು ಭಾರವಾಗಿತ್ತಿಲ್ಲ ಪಾಪ. ಏನೋ ಅಚ್ಚುಕಟ್ಟಾಗಿ ನೋಡ್ಕೊತೀವಿ, ಅದೆಲ್ಲ ಲೆಕ್ಕಾಚಾರ. ಏನೇ ಅಲ್ಲಿ ಬೇಕಂತ ಬಿಕ್ತೇಮ್ಮ, ನಾವು ತುಪ್ಪ ಅನ್ನನೇ ಇಕ್ಬೋದು, ತಾಯಿ ಪ್ರೀತಿ ಕೊಡೋಕ್ಕಾಗದ ನಾವು ಹೇಳ್ತಿರಲ್ಲ ನೀವು. ತಾಯಿ ಪ್ರೀತಿ ಯಾವುದೇ ಕಾರಣಕ್ಕೂ ಕೊಡೋಕ್ಕಾಯ್ಕಿಲ್ಲ ಕಣ್ ಬಿಕ್ತೇಮ್ಮ, ನೀವು ದುಡ್ಕಕ್ಕೆ ಹೋಗ್ಬೇಡಿ, ಸುಮ್ಮನಿರಿ. ಇಲ್ಲ ಕಣ್ ಬಿಕ್ತೇಮ್ಮ, ಇಲ್ಲ. ಅವಳು ಅವಳು ಇಲ್ಲಿರೋ ಸರಿಯಿಲ್ಲ ಸುಮ್ಕಿರಿ, ನಿಮ್ಗೆ ಗೊತ್ತಿಲ್ಲ. ಏನಾರು ಒಂದು ಉರುಕ್ತು ದೊಂಕ್ತು. ಆಮೇಲೆ ಇವ ಈಗಲೇ ನಿಮ್ಮ ಬೀಗರು ಏತ್ನೆ ಮಾಡ್ತಾವ್ರೆ ಏನೋ ಎಂತೋ. ಏನಪ್ಪ ಇವತ್ತಿನ ಕಾಲದಲ್ಲಿ ಒಂಟಿ ಹೆಣ್ಮಕ್ಳು ಜೀವನ ಮಾಡೋದು ಕಷ್ಟ ಅನ್ಕೊಂಡು ಯತ್ನೆ ಮಾಡ್ತಿದ್ರು. ಹೆಂಗೋ ಈಗ ಗಂಡು ಬರ್ತದೆ ಅಂತ ಗೊತ್ತಾದ್ಮೇಲೆ ಅವ್ರಿಗೆ ನೆಮ್ಮದಿ ಆಯಿತು. ಹೆಂಗಾರು ಮಾಡಿ ಮದುವೆ ಮಾಡಿ ಕಳ್ಸೋದು ಅನ್ನೋದು ಅವ್ರ ಮನ್ಸಲ್ಲೂ ಅದೇ ಕಣ್ ಬಿಕ್ತೇಮ್ಮ. ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರೆ ಬೀಳ್ತೀನಿ, ಹೆಂಗಾರು ಮಾಡಿ ಪುಟ್ಟಿ ಒಪ್ಸಿ.
ಸುಮ್ ಕೂತ್ಕೊಳ್ಳಿ. ಯಾವ ಏನು ನಿಂಗೆ ಬುದ್ಧಿ ನಿನಗೆ? ಸುಮ್ ಕೂತ್ಕೊಂಡು ನೀನು ಎಂತೆ ಮದುವೆ ಮಾಡಿ ನೀನು? ಈಗಲೇ ಇವ್ರು ಈ ಮಟ್ಟಕ್ಕೆ ಇವ್ರು ಆಟಗಳು ತೋರಿದ್ಮೇಲೆ ಆಮೇಲೆ ನಾಳೆ ದಿವಸಕ್ಕೆ ಅವೇನೋ ಚೆನ್ನಾಗಿ ನೋಡ್ಕೊತಾರೆ ಅಂತ ಏನು ಗ್ಯಾರಂಟಿ? ಓ, ಅದೇನೋ ಬೆಂಕಿಯಿಂದ ಬಾಂಡ್ಲಿಗೆ ತಾಕ್ತಂಗೆ ಆಯ್ತದ ಅಷ್ಟೇ. ಬೇಡ, ಸುಮ್ ಕೂತ್ಕೊಳ್ಳಿ ನೀವು. ಏನು ಭಾರವಾಗಿಲ್ಲ, ಅವಳು ಇರ್ತಾಳೆ, ಅವಳ ಜೀವನ ಅವಳು ನೋಡ್ಕೊಂಡು. ಅವನು ಇವತ್ತೇನು ಕಾಡಿರಿ, ಇವ್ರು ಈಗಲೇ ಈ ಥರ ಆಡ್ಬೇಕಾದ್ರೆ ನಾಳೆ ದಿವಸಕ್ಕೆ ಚೆನ್ನಾಗಿ ನೋಡ್ಕೊತಾರಂತ ಹೆಂಗೆ ಕಾಣೋದು?
ಇಲ್ಲ, ಚೆನ್ನಾಗಿರ್ತಾರೆ ಸುಮ್ಕಿರಿ, ಎಲ್ಲ ಒಂದೇ ಸಮ ಇದ್ದಾರೆ. ಅವನು ಹುಡುಗ ಭಾಳ ಒಳ್ಳೆ ನಂಗೆ ಕಾಣ್ತಾನೆ, ಹೆಂಗೋ ನನ್ನ ಮಗಳು ನೆಮ್ಮದಿಯಾಗಿರ್ತಾಳೆ.
ನೋಡೋದಂಗೆ ಅನ್ನಿ ಮತ್ತೆ ಲಕ್ಷ್ಮಿಗೆ ಮಾತಾಡಿ ಮಾತಾಡ್ಬಿಟ್ಟು ಯಾಕೂ ನಮಗೆ ವಿಷಯ ತಿಳಿಸಿ. ಏನಾದ್ರು ಒಪ್ಕೊತೀನಿ ಆಯಿತು ಅಂತಂದರೆ ಬೇಕಾದ್ರೆ ಮಗಿನೇನೋ ನಾವೇ ನೋಡ್ಕೊತೀವಿ. ನಮ್ಮ ಮನೆಗೆ ಕರ್ಕೊಬೋದ್ರೆ ಲಕ್ಷ್ಮಿ ನೋಡ್ಕೊತಾಳೆ ಹಂಗಾರೆ ಅಲ್ಲಿ. ಪಾಪ ತಾಯಿಯಿಂದ ಮಗಿನ ದೂರ ಮಾಡ್ಬೇಕಲ್ಲ ಅನ್ನೋದು ಒಂದೇ ಬೇಜಾರು ನಮಗೆ. ನೋಡಿ, ಅವಳನ್ನ ಒಂದು ಮಾತು ಕೇಳ್ಬಿಡಿ ಪುಟ್ಟಿಯ, ಅದೇನಂದಳು ಕೇಳ್ಬಿಟ್ಟು ಯಾವ್ದಕ್ಕೂ ವಿಷಯ ತಿಳಿಸಿ.
ಸರಿ, ನಾವು ಹೋಯ್ತೀವಿ ಮತ್ತೆ.
ಮಾತಾಡ್ಬಿಟ್ಟು ಯಾಕೆ ಹೇಳ್ ಕಳಿಸಿ. ನಮಗೂ ಹೊಸಿ ಕೆಲಸ ಅದೇ ಹೊಲದಲ್ಲಿ. ಇರಿ ಬಿತ್ತೆಮ್ಮ, ಇರಿ, ಯಾಕೆ ಹಿಂಗೆ ಹೋಯ್ತೀನಿ ಅಂದಿರಿ? ಮಾತಾಡಿವ್ರಿ, ಸುಮ್ಕಿರಿ. ಇಲ್ಲ ಕಣವ, ನಾನು ಮಾತಾಡಕ್ಕಿಲ್ಲ ಕಣವ. ನಿಜಕ್ಕೂ ತಾಯಿಂದ ಮಗಿನ ದೂರ ಮಾಡೋದು ಅದು ಸರಿಲ್ಲ. ಪಾಪ ಮಗಿನ ದೂರ ಮಾಡ್ಬಿಟ್ಟು ಬೇಡಿಕನ್ ಬಿತ್ತೆಮ್ಮ, ನನಗೆ ಸುದ್ದಿನೂ ಅವ್ಳು ಕೊಟ್ಟು ಮಾತಾಡಕ್ಕೆ ಇಷ್ಟ ಇಲ್ಲ ನನಗೆ. ನೀವು ಯಾವ್ದಕ್ಕೂ ಹೇಳ್ ಕಳಿಸಿ. ಸರಿ ಕಣ್ ಬಿತ್ತೆಮ್ಮ, ಯಾವ್ದಕ್ಕೂ ಹೇಳ್ ಕಳಿಸ್ತೀನಿ. ಗಂಡೋರ್ಗೆ ಏನು ಹೇಳಕ್ ಹೋಗ್ಬೇಡಿ ಸದ್ಯಕ್ಕೆ. ಅವ್ರ ಜೊತೆ ನಾನು ಕೂತ್ಕೊಂಡು ಮಾತಾಡ್ತೀನಿ, ಮಾತಾಡ್ಬಿಟ್ಟು ಹೇಳ್ತೀನಿ. ಏನೋ ಒಂದು ಒಳ್ಳೇದಾದ್ರೆ ನಮ್ಗೆ ಅಷ್ಟೇ ಸಾಕು. ಹೆಂಗೋ ನಿಮ್ದೆ ಸೇರ್ಕೊಬಿಟ್ರೆ ನಮ್ಗೆ ಅಷ್ಟೇ ಸಾಕು ನನ್ನ ಮಗಳು.
ಸರಿ ಆಯಿತು, ಅದೇನು ಕೂತ್ಕೊಂಡು ಮಾತಾಡ್ರವ, ಮಾತಾಡ್ಬಿಟ್ಟು ಯಾವ್ದಕ್ಕೂ ಹೇಳ್ ಕಳಿಸಿ.
ಸರಿ ಕಣಪ್ಪ, ಆಯಿತು, ಊಟ ಮಾಡ್ರಪ್ಪ.
ಓ, ಯಾವ ಊಟನ ಬೇಡ, ಏನು ಬೇಡ, ಓಟ್ ಬರ್ತೀವಿ. ಯಾವ್ದಕ್ಕೂ ನೀವು ಸಿಯ ಹೇಳ್ ಕಳಿಸಿ, ನಾವು ಅವ್ರಿಗೆ ಹೇಳಕ್ಕೆ.
ಸರಿ, ನಾವು ಮಾತಾಡ್ಬಿಟ್ಟು ನಾಳೆಗೆ ನಿಮ್ಗೆ ವಿಷಯ ತಿಳಿಸ್ತೀವಿ. ಅವ್ರು ಕೊಟ್ಟು ಮಾತಾಡ್ಬಿಟ್ಟು ಹೇಳ್ತೀನಿ.
ಸರಿ ಕಣತೆ, ಆಯಿತು.
ಬರ್ತೀವಿ ಕಣ್ ಬಿತ್ತೆಮ್ಮ. ಸರಿ ಆಯಿತು, ಹೋಗ್ಬಿಟ್ಟು ಬನ್ನಿ.